ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮಮತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಬಗ್ಗೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತು ಬಿಡುಗಡೆ ಆಗಿದೆಯಾ? ಬಿಡುಗಡೆ ಆಗಿದ್ರೆ 19ನೇ ಕಂತು ಮತ್ತು 20ನೇ ಕಂತು ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಜಮೆ ಮಾಡುತ್ತಾ ರಾಜ್ಯ ಸರ್ಕಾರ? ಏನು, ಯಾಕೆ 19ನೇ ಕಂತು ಇಷ್ಟೊಂದು ತಡವಾಗ್ತಿದೆ? ಹಾಗಿದ್ರೆ ತಡ ಆಗಿದೆಯಾ, ಇಲ್ಲ ಅಂತಂದರೆ ಎಷ್ಟು ಪರ್ಸೆಂಟ್ ಜನರಿಗೆ ಹಣ ಬಿಡುಗಡೆ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಫುಲ್ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ, ಯಾರೂ ಕೂಡ ವಿಡಿಯೋನ ಮಧ್ಯ ಮಧ್ಯ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ಫುಲ್ ಮಾಹಿತಿ ನಿಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, 19ನೇ ಕಂತು ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಫಲಾನುಭವಿಗಳಿಗೆ ಸಿಹಿ ಸುದ್ದಿಯನ್ನು ನೀಡಿದೆ ರಾಜ್ಯ ಸರ್ಕಾರ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತು ಬಿಡುಗಡೆ ಹಂತಕ್ಕೆ ಬಂದಿದೆ. ಈಗ ಆಲ್ರೆಡಿ DBT ಮುಖಾಂತರ ಹಣನ ಬಿಡುಗಡೆ ಮಾಡಲಾಗಿತ್ತು. DBT ಮುಖಾಂತರ ಹಣ ಬಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದು ಆಲ್ರೆಡಿ ಬಿಡುಗಡೆ ಆಗಿತ್ತು. ಎಷ್ಟಪ್ಪ ಅಂತ ಅಂದರೆ 2.5 ಲಕ್ಷಕ್ಕೂ ಹೆಚ್ಚು ಹಣ 19ನೇ ಕಂತಿನ ಬಿಡುಗಡೆ ಬಗ್ಗೆ ಬಿಡುಗಡೆಗೋಸ್ಕರ ಹಣ ಬಂದು ಆಲ್ರೆಡಿ ಜಮೆ ಆಗಿತ್ತು. ಆದರೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಫಲಾನುಭವಿಗಳಿಗೆ ಹಣ ಜಮೆ ಆಗಿರಲಿಲ್ಲ. ಆದರೆ ಆ ಪ್ರೋಸೆಸ್ ಕೂಡ ಇದೀಗ ನೆರವೇರ್ತಿದೆ ಸ್ನೇಹಿತರೆ. ಆದರೆ ಎಂದಿನಂತೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ರೀತಿ ಹಣ ಬಂದು ಗೃಹಲಕ್ಷ್ಮಿಯರಿಗೆ ತಲುಪ್ತಿತ್ತೋ ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತು ಈ ಬಾರಿ ತಲುಪ್ತಾ ಇಲ್ಲ ಎಂದೇ ಹೇಳಬಹುದು. ಯಾಕಪ್ಪ ಅಂತಂದರೆ ಕೇವಲ 2% ಜನರಿಗೆ ಮಾತ್ರ ಹಣ ಮೊದಲ ಹಂತದಲ್ಲಿ ಬಿಡುಗಡೆಯಾಗಿದೆ ಸ್ನೇಹಿತರೆ. ಇದು ಹಣ ಕರೆಕ್ಟಾಗಿ ಜಮೆ ಆಗ್ತಿದೆಯಾ, ಗೃಹಲಕ್ಷ್ಮಿಯ ಹಣ ಜಮೆ ಆಗುತ್ತಾ ಎಂದು ಚೆಕ್ ಮಾಡಲಿಕ್ಕೆ ಹಣನ ಜಮೆ ಮಾಡಿದ್ದಾರೆ. ನಾವಿವಾಗ ಯಾರಿಗಾದ್ರೂ ದೊಡ್ಡ ಅಮೌಂಟ್ನ ಕಳಿಸ್ಬೇಕು ಅಂತಂದರೆ ಯಾವ ರೀತಿ ಒಂದು 10 ರೂಪಾಯಿ ಇಲ್ಲ 20 ರೂಪಾಯಿನ ಕಳಿಸಿ ಹಣ ಹೋಗುತ್ತಾ ಅಂತ ಚೆಕ್ ಮಾಡಿ ನಂತರ ದೊಡ್ಡ ಅಮೌಂಟು 1 ಲಕ್ಷ 2 ಲಕ್ಷ ಅಮೌಂಟ್ನ ಯಾವ ರೀತಿ ಡೆಬಿಟ್ ಮಾಡ್ತೀವೋ ಅದೇ ರೀತಿ ಅವರು ಕೂಡ ಹಣನ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಫಲಾನುಭವಿಗಳಿಗೆ 2% ಫಲಾನುಭವಿಗಳಿಗೆ ಮಾತ್ರ ಹಣನ ಜಮೆ ಮಾಡಿ ಚೆಕ್ ಮಾಡಿದ್ದಾರೆ. ಹಾಗಿದ್ರೆ ಇನ್ಯಾಕೆ ತಡ, ಹಣ ಎಲ್ಲರಿಗೂ ಕೂಡ 10% ಜನರಿಗೆ, 20% ಜನರಿಗೆ ಹಣ ಬಂದು ತಲುಪೇ ತಲುಪುತ್ತೆ. ಯಾರು ಕೂಡ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಫಲಾನುಭವಿಗಳು ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ರಾಜ್ಯ ಸರ್ಕಾರದ ಮೇಲೆ ನಂಬಿಕೆಯನ್ನು ಇಡಿ. ಇನ್ನು ಕೆಲವೊಂದಿಷ್ಟು ಕಡೆ ಏನಂತ ಸುದ್ದಿ ಮೂಡಿ ಬರ್ತಾ ಇದೆ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿರುವ ಫಲಾನುಭವಿಗಳು ಏನಂತ ಹೇಳ್ತಿದ್ದಾರೆ ಅಂತ ಅಂದರೆ, 19 ಮತ್ತು 20ನೇ ಕಂತಿನ ಹಣ ಎರಡೂ ಕೂಡ ಒಂದೇ ಬಾರಿಗೆ ಜಮೆ ಆಗುತ್ತೆ ಅಂತ ಎಷ್ಟೋ ಕಡೆ ಫೇಕ್ ನ್ಯೂಸ್ ಕೂಡ ಮೂಡಿ ಬರ್ತಾ ಇದೆ. ಆದರೆ ಇಲ್ಲಿ ಏನಪ್ಪ ಆಗಿದೆ ಅಂತ ಅಂದರೆ, ರಾಜ್ಯ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಹಂತ ಹಂತವಾಗಿ ಹಣನ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ ವರ್ಷದಿಂದನೂ ಕೂಡ, ಅಂದರೆ ಮಂತ್ಲಿ ಮಂತ್ಲಿ ಹಣ ಯಾವ ರೀತಿ ಹಣ ಬಿಡುಗಡೆ ಆಗ್ತಿತ್ತು ಅದೇ ರೀತಿ ಹಣನ ಬಿಡುಗಡೆ ಮಾಡ್ತಾ ಬರ್ತಾ ಇದೆ. ಒಂದು ತಿಂಗಳಲ್ಲಿ ಎರಡು ಕಂತಿನ ಹಣನ ಯಾವ ಬಾರಿಯೂ ಕೂಡ ಹಣ ಜಮೆ ಮಾಡೇ ಇಲ್ಲ. ಆದರೆ ಇನ್ನು ಮುಂದೆನೂ ಕೂಡ ಆ ರೀತಿ ಆಗೋದಿಲ್ಲ, ಹಿಂದೆನೂ ಆಗಿಲ್ಲ, ಮುಂದೆನೂ ಆ ರೀತಿ ಆಗೋದಿಲ್ಲ ಸ್ನೇಹಿತರೆ. ಒಂದೇ ಬಾರಿಗೆ ಎರಡು ಕಂತಿನ ಹಣನೂ ಬಿಡುಗಡೆ ಮಾಡೋದಿಲ್ಲ. ಯಾಕಪ್ಪ ಅಂತ ಅಂದರೆ, ಈಗ DBT ಮುಖಾಂತರ ಹಣ ಬಿಡುಗಡೆ ಆಗಿರೋದು 19ನೇ ಕಂತಿನ ಹಣ ಬಿಡುಗಡೆ ಮಾಡಲಿಕ್ಕೆ ಮಾತ್ರ. 2500 ಕೋಟಿ ಹಣ ಬಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆ ಆಗಿದೆ ಅಂತ ಅಂದರೆ, ಈಗ 19ನೇ ಕಂತಿನ ಹಣ ತಗೋಬೇಕಾದವ್ರಿಗೆ ಅರ್ಧ ಪರ್ಸೆಂಟ್ ಜನರಿಗೆ ಕೊಟ್ಬಿಟ್ಟು ಇನ್ನು 20ನೇ ಕಂತಿನ ಹಣನ ಇನ್ನರ್ಧ ಪರ್ಸೆಂಟ್ ಜನರಿಗೆ ಕೊಡ್ತಾರಾ? ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ 19ನೇ ಕಂತಿನ ಹಣ ಪೂರ್ತಿಯಾಗಿ ಎಲ್ಲ ಫಲಾನುಭವಿಗಳ ಖಾತೆಗೂ ಜಮೆ ಆದ ನಂತರ 20ನೇ ಕಂತಿನ ಹಣ ಬಂದು ಇನ್ನು 15-20 ದಿನ ಆದ ನಂತರ ಅಕೌಂಟಿಗೆ ಹಣ ಬಂದು ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಎಲ್ಲೂ ಕೂಡ 19 ಮತ್ತು 20ನೇ ಕಂತಿನ ಹಣ ಒಂದೇ ಬಾರಿಗೆ ಜಮೆ ಆಗುತ್ತೆ ಅಂತ ಎಲ್ಲೂ ಕೂಡ ಅಧಿಕೃತ ಮಾಹಿತಿಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿಲ್ಲ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಈ ಕ್ಷಣದ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.